ಇವತ್ತಿನ ಮ್ಯಾಚ್ನ ವ್ಯೂಸ್ ತುಂಬಾ ಕಿತ್ಕೊಂಡು ಹೋಗುತ್ತೆ, ನೋಡ್ತಾ ಇರಿ. ಹೌದು, ಅದೇ ಥರ ಇರೋದು ಇವತ್ತಿನ battle CSK vs RCB, it's Virat versus Dhoni. ಹೌದು, ಈ ಬ್ಯಾಟಲ್ಗೆ ಸೌತಲ್ಲಿ ತುಂಬಾ ತುಂಬ ಕಾತುರದಿಂದ ಕಾಯೋ ಫ್ಯಾನ್ಸ್ ಇದ್ದಾರೆ ಅಂತ ಹೇಳಬೇಕು. ಬಟ್ ಹೆಡ್ ಟು ಹೆಡ್ಡಲ್ಲಿ 33 ಮ್ಯಾಚ್ಗಳಲ್ಲಿ CSK dominate ಮಾಡಿದೆ ಅಂತ ಹೇಳಬೇಕು. ಹೌದು, CSK ಬರೋಬ್ಬರಿ 21 ಮ್ಯಾಚ್ಗಳನ್ನು ಗೆದ್ದಿದೆ RCB ವಿರುದ್ಧ ಅಂತ ಹೇಳಬೇಕು. ಇನ್ನು ಉಳಿದಿರೋ ಪಂದ್ಯಗಳು ಗೆದ್ದಿರೋದು 11 RCB. ಆದರೆ ಇವತ್ತು ಫಾರ್ಮ್ಗೆ CSKಗೆ ಬರಬೇಕಾಗಿರೋದು ಶಿವಮ್ ದುಬೆ ಅವರು. ಇವರ ಬ್ಯಾಟಿಂಗಿಂದ CSK run ಕಲೆ ಹಾಕುತ್ತೆ. ಇನ್ನು ಬೌಲಿಂಗ್ ವಿಚಾರದಲ್ಲಿ CSKಗೆ ಜಡ್ಡು ತಮ್ಮ ಸ್ಪಿನ್ ಮೋಡಿನ ತೋರಿಸಬೇಕಿದೆ. ಸ್ಯಾಮ್ ಕರಣ್ ಕೂಡ ತಮ್ಮ ಆಲ್ರೌಂಡರ್ ಪ್ರದರ್ಶನ ಶೋ ಮಾಡಬೇಕಾಗಿದೆ. ಬೌಲಿಂಗ್ನಲ್ಲಿ ವಿಕೆಟ್ ಆದರೂ ಬೇಕೇ ಬೇಕು ಸ್ಯಾಮ್ ಕರಣಿಂದ. ಇನ್ನು RCB ವಿಚಾರಕ್ಕೆ ಬರೋದಾದರೆ, ಮೊದಲನೇ ಮ್ಯಾಚಲ್ಲೇ ಸೂಪರಾಗಿ ಪರ್ಫಾರ್ಮೆನ್ಸ್ ಮಾಡಿತ್ತು. ಬ್ಯಾಟಿಂಗ್, ಬೌಲಿಂಗ್ ಎಲ್ಲದರಲ್ಲೂ ಸೈ ಎನಿಸಿಕೊಂಡಿದೆ ನಮ್ಮ RCBಯ ತಂಡ. ಇದೇ ಫಾರ್ಮನ್ನು ಕಂಟಿನ್ಯೂ ಮಾಡಿದ್ರೆ CSKಗೂ ಕೂಡ ಬಗ್ಗು ಬಡಿಬೋದು ಚೆನ್ನಾಗಿ. ಇನ್ನು ಸ್ಪಿನ್ ವಿಚಾರದಲ್ಲಿ ಸುಯಶ್ ಶರ್ಮಾ ಅವರು ಚೇಪಾಕ್ನಲ್ಲಿ ಮಿಂಚಲೇಬೇಕು. ಆ ಥರದ ಫ್ರೆಂಡ್ಲಿ ಪಿಚ್ ಇದೆ ಸ್ಪಿನ್ಗೆ. ಹೌದು, ಈ ಎರಡು ತಂಡಗಳು ತುಂಬಾ ರೋಚಕಕಾರಿ ಕದನ ನಡೆಸುತ್ತವೆ. ಅದರಲ್ಲೂ RCB ನಮ್ಮ ಎಲ್ಲರ ಹಾಟ್ ಫೇವ್ರೆಟ್ ಅಂದರೆ ತಪ್ಪಾಗೋದಿಲ್ಲ. ಆ ಥರ ಅಭಿಮಾನಿಗಳನ್ನು ಹೊಂದಿದೆ. CSKನ ಬಗ್ಗು ಬಡಿದು RCB ಜಯಭೇರಿ ಬಾರಿಸುತ್ತಾ ಚೆನ್ನೈನ ಅಂಗಳದಲ್ಲಿ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಸಿಗೋಣ.